ರಸ್ತೆ ನಿರ್ಮಿಸಿದ ಆರೇ ತಿಂಗಳಿಗೆ ಕಿತ್ತು ಬಂದ ಡಾಂಬರು. ಸಚಿವ shivraj tangadagi ಕ್ಷೇತ್ರದಲ್ಲೇ ಕಳಪೆ ಕಾಮಗಾರಿ. kanakagiri ತಾಲೂಕಿನ malligavadaದಲ್ಲಿ ಕಿತ್ತು ಬಂದ ಡಾಂಬರ್. malligavada ಕ್ರಾಸ್ನಿಂದ ಮಲ್ಲಿಗವಾಡವರೆಗೂ ಕೂಡ ರಸ್ತೆ ನಿರ್ಮಾಣ ಮಾಡಲಾಗಿದೆ. ಸುಮಾರು ಎರಡು ಕಿಲೋಮೀಟರ್ ಡಾಂಬರ್ ರಸ್ತೆ ನಿರ್ಮಾಣ, ಸುಮಾರು ಹತ್ತು ಲಕ್ಷ ವೆಚ್ಚದಲ್ಲಿ ಡಾಂಬರ್ ರಸ್ತೆ ನಿರ್ಮಾಣ ಮಾಡಿದ್ದಾರೆ. ಆರೇ ಆರು ತಿಂಗಳಲ್ಲಿ ಡಾಂಬರ್ ಕಿತ್ತು ಬಂದಿದ್ದಕ್ಕೆ ಸ್ಥಳೀಯರು ಇದೀಗ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಖಾಲಿ ಆರು ತಿಂಗಳಲ್ಲೆಲ್ಲ ಕಿತ್ಕೊಂಡು ಹೋಗಿದ್ದಾರೆ ರಸ್ತೆ ಅಂತಂದ್ರೆ ಮತ್ತೆ ಇನ್ನು ಆಕ್ರೋಶ ಪಡ್ದೇನೆ ಇನ್ನೇನು ಮಾಡ್ತಾರೆ ಹೇಳಿ? ಇದಕ್ಕೆ ನಿರ್ಮಾಣ ಮಾಡೋದಕ್ಕೆ, ರಸ್ತೆ ಕಾಮಗಾರಿ ಮಾಡೋದಕ್ಕೆ ಅಂತ ಒಂದಷ್ಟು ದಿನ, ಒಂದಷ್ಟು ದುಡ್ಡು, ಅಲ್ಲೂ ಟೈಮು ವೇಸ್ಟು, ಹಣವೂ ವೇಸ್ಟು. ಅದಾದಮೇಲೆ ಕಿತ್ತೋಗಿದೆ. ಆರು ತಿಂಗಳಿಗೆ ಯಾವ ಥರದ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅನ್ನೋದನ್ನು ನೀವು ನೋಡ್ತಾ ಇರ್ಬೋದು. ಅಂದರೆ ಎಷ್ಟರ ಮಟ್ಟಿಗೆ ಇವ್ರು ಬೇಕಾಬಿಟ್ಟಿ ಕಳಪೆಯಾಗಿ ಕೆಲಸ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಜನ ಅದಕ್ಕೇನೆ ಇಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರೋದು. ಯಾರಿದ್ದಾರೆ ಈ ರೀತಿಯಾಗಿ ಕಳಪೆ ಕಾಮಗಾರಿಯನ್ನು ಮಾಡಿದವರು, ಅವರ ವಿರುದ್ಧ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ಆಗಲೇಬೇಕಾಗತ್ತೆ. ಪ್ರತಿ ಬಾರಿಯೂ ನಾವು ಇದನ್ನೇ ಹೇಳೋದು, ಬೇಕಾಬಿಟ್ಟಿ ಕೆಲಸ ಮಾಡಿದವ್ರ ವಿರುದ್ಧ ಆ್ಯಕ್ಷನ್ ತಗೊಳ್ಳಿ, ಆ್ಯಕ್ಷನ್ ತಗೊಳ್ಳಿ ಅಂತ. ದುಡ್ಡು ತಿನ್ನೋರು, ದುಡ್ಡು ಹೊಡೆಯೋರು ಹೊಡಿತಾನೇ ಇರ್ತಾರೆ. ಈ ರೀತಿ ಎಲ್ಲ ಕೆದುಕೊಂಡು ಕೂತ್ಕೊಂಡವರು ನಾವು ಈ ಥರ ಹೇಳ್ತಾನೆಯೇ ಇರಬೇಕಾಗತ್ತೆ. ನೋಡಿ, ಒಂದು ಒಳ್ಳೆ ಕ್ವಾಲಿಟಿಯ ರಸ್ತೆ ನಿರ್ಮಾಣ ಆದರೆ ವರ್ಷಗಳ ಗಟ್ಟಲೆ ಏನೂ ಆಗದೆ ಸಮಸ್ಯೆ ಇರುತ್ತೆ. ಆರು ತಿಂಗಳಿಗೆ, ಮೂರು ತಿಂಗಳಿಗೆ ಕಿತ್ತೋಗುತ್ತೆ ಅಂತಂದರೆ ಬಂದಿರೋ ದುಡ್ಡಲ್ಲಿ ಅರ್ಧ ಇವ್ರ ಜೋಬಲ್ಲಿ ಇಳಿಸ್ಕೊಂಡು ಹೋಗಿರ್ತಾರೆ ಅಂತ ಅರ್ಥ. ಸೊ ಹಾಗಾಗಿ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ನೋಡಲ್ಲಿ.
ಈ ತರ ಡಾಂಬರಿಂಗ್ ಮಾಡ್ತಾರ ಯಾರನ್ನ?
ಓಟ್ ಅಪ್ಪಳೆ ಅಪ್ಪಳೆ ಕಿತ್ತ.
ಏ ಅಣ್ಣ, ಬಿಡು ನೀನು.
ಅದು ಓಟ ಹಂಗೈತ್ ಹೋದ ಅಲ್ಲಿ ಅಲ್ಲಿ ಮಟ ನೋಡಿ.
ನಮ್ಗೆ ಗೊತ್ತೈತಿ ಅದು ಎಲ್ಲಿ ಸಿಂಕ್ ಬರ್ತದ ನಮ್ಗೆ ಗೊತ್ತೈತಿ.
ಸಂಬಂಧಪಟ್ಟ ಇಲಾಖೆಯವ್ರು ಬಂದು ಅದನ್ನ ಚೆಕಿಂಗ್ ಮಾಡ್ಲಿ. ಆಮೇಲೆ ಅದು ನಿಮ್ದು ಬಿಲ್ ಆಗಂದ್ ನೋಡ್ತೀವಿ ನಾವಿದ್ದು.
ಬಿಲ್ ಮಾಡ್ಕೊಂಡನತ್ತ, ಬಿಲ್ ಮಾಡ್ಕೊಂಡಿಲ್ಲ.
ಅಣ್ಣ, ಹಂಗ್ ಬರ್ತದ, ಕುಂಟಿಡಲ್ಲ ಅದ. ನೀನ್ ಎಲ್ಲಿ ತೆಗೆದ್ರ ಹಂಗ ಬರ್ತದ. ಈ ರೋಡ್ ಅಂತಲ್ಲ, ಯಾವ ರೋಡ್ ತೆಗೆದ್ರ ಹಂಗ ಬರ್ತದ.
koppal ರೋಡು ಹಾಳಾಗಿದಾವು. ಕೆಲವೊಂದಿಷ್ಟು kanakagiri ಭಾಗದಾಗ ರೋಡ್ ಆಗಿದೆ. ಹಿಂದಿನ ಎರಡು ವರ್ಷದೊಳಗೆ ಕೇಳ್ರಿ ಪುರಾ, ಹಿಂದಿನ ಎರಡೂವರೆ ವರ್ಷದೊಳಗ ಯಾವ ರೋಡನ್ನು ಮಾಡಿಲ್ಲ. ನಾಲ್ಕು ವರ್ಷ ಒಂದು ರೋಡನ್ನು ಮಾಡಿಲ್ಲ. ನಾವು ಈಗ ಮಾಡಕತ್ತೀವಿ. ಕೆಲವೊಂದಿಷ್ಟು ಕಳಪೆ ಆಗಿದೆ. ನಾನು ಆಗಿಲ್ಲ ಅಂತ ಹೇಳಕ್ ಕೇಳ ಪುರ, ಅಯ್ಯ ಸಮಾಧಾನ. ಯಾವ ಕಳಪೆ ಆಗಿದಾವೆ ಅವನ್ನ ರೀಕಾರ್ಪೆಟ್ ಮಾಡ್ಲಿಕ್ಕೆ ಈಗಾಗಲೇ ಸೂಚನೆಯನ್ನ ಕೊಟ್ಟಿದ್ದೀನಿ. ಹ್ಮ್ ಅದನ್ನ ಮಾಡ್ಬೇಕು, ಅವರೇ ಮಾಡ್ಬೇಕು, ಅವರೇ ಮಾಡ್ಬೇಕು, ಅದ ದುಡ್ಡಾಗ ಮಾಡ್ಬೇಕು. ಎಸ್, koppal ರೋಡು ಹಾಳಾಗಿದಾವು. ಕೆಲವೊಂದಿಷ್ಟು kanakagiri ಭಾಗದಾಗ ರೋಡ್ ಆಗಿದೆ. ಹಿಂದಿನ ಎರಡು ವರ್ಷದೊಳಗೆ ಕೇಳ್ರಿ ಪುರಾ, ಹಿಂದಿನ ಎರಡೂವರೆ ವರ್ಷದೊಳಗ ಯಾವ ರೋಡನ್ನು ಮಾಡಿಲ್ಲ. ನಾಲ್ಕು ವರ್ಷ ಒಂದು ರೋಡನ್ನು ಮಾಡಿಲ್ಲ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಮೂರು ತಿಂಗಳು ಆರು ತಿಂಗಳಲ್ಲಿ ರಸ್ತೆ ಕಿತ್ತೋಗುತ್ತೆ ಅಂದರೆ ಇನ್ನು ಯಾವ ರೀತಿಯಾಗಿ ಇವ್ರು ಕಾಮಗಾರಿ ಮಾಡಿ ಮುಗಿಸಿದ್ದಾರೆ, ಕ್ವಾಲಿಟಿ ಏನು ಮೇಂಟೈನ್ ಮಾಡಿದ್ದಾರೆ ಅಂತ ಗೊತ್ತಾಗತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಏನು ಹೇಳ್ತಾರೆ ಸಂಬಂಧಪಟ್ಟಂಥವ್ರು?
ಆ, ನೀತಿ ಈಗಾಗಲೇ ಅಂದ್ರೆ koppal ಜಿಲ್ಲೆಯ kanakagiri ವಿಧಾನಸಭಾ ಅಂದ್ರೆ ಸಚಿವರಾದಂತಹ shivraj tangadagi ಅವರು ಪ್ರತಿನಿಧಿಸುವಂತ ಕ್ಷೇತ್ರ ಅಂತ ಹೇಳ್ಬೋದು. ಆದ್ರೆ ಸಚಿವರಾದ shivraj tangadagi ಅವರು ಪ್ರತಿನಿಧಿಸುವ ಕ್ಷೇತ್ರದಲ್ಲಿ ಇದೀಗ ಕೆಲವೊಂದಿಷ್ಟು ಆ ಇಲಾಖೆಗಳ ಅಡಿಯಲ್ಲಿ ಬರುವಂತಹ ರಸ್ತೆಗಳು ಆ ಸಂಪೂರ್ಣವಾಗಿ ಕಳಪೆ ಮಟ್ಟ ಮಟ್ಟದಲ್ಲಿ ಕೂಡಿರುವುದು. ಕೇವಲ ಎರಡು ತಿಂಗಳ ರಸ್ತೆ ಹೊಸ ರಸ್ತೆ ಮಾಡಿ ಎರಡು ತಿಂಗಳಾಯ್ತು. ಎರಡು ತಿಂಗಳಲ್ಲೇ ಸಂಪೂರ್ಣವಾಗಿ ರಸ್ತೆಗಳು ಕಿತ್ತು ಹೋಗ್ತದೆ. ಇದು ಸ್ವತಃ ಸ್ಥಳೀಯರು ಏನ್ ರಸ್ತೆ ಕಿತ್ತೋಗಿದೆ ಅದ್ರ ಬಗ್ಗೆ ಸ್ವತಃ ಏನು ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋನ ವೈರಲ್ ಮಾಡಿರೋದು, ಜೊತೆಗೆ ಸ್ವತಃ ಮಾಧ್ಯಮ ಪ್ರಸಾರದಲ್ಲಿ ಈ ವಿಡಿಯೋ ವಿಡಿಯೋನ ದೊರಕಿಕೊಟ್ಟಿತ್ತು. ಅಂದ್ರೆ ಏನು koppal ಜಿಲ್ಲೆಯ kanakagiri ವಿಧಾನಸಭಾ ಕ್ಷೇತ್ರದ malligavada ಅಂತ ಗ್ರಾಮ ಬರುತ್ತೆ. ಆ ಗ್ರಾಮದಲ್ಲಿ ಕೇವಲ ಎರಡು ತಿಂಗಳಾಯ್ತು ಹೊಸ ರಸ್ತೆ ಮಾಡಿರ್ತಾರೆ ಮಾಡಿದ್ದಾರೆ. ಆದ್ರೆ ಹೊಸ ರಸ್ತೆ ಮಾಡಿ ಎರಡು ತಿಂಗಳಲ್ಲಿ ಸಂಪೂರ್ಣವಾಗಿ ಕುಸಿದೋಗಿದೆ. ಇನ್ನೊಂದೆಡೆ kanakagiri ವಿಧಾನಸಭಾ ಕ್ಷೇತ್ರದ ಕಾರಟಗಿ ತಾಲೂಕಿನ ಹೊಳೆನೂರು ಮತ್ತು ಬೂದು ಎಂಬ ಗ್ರಾಮ ಬರುತ್ತೆ. ಗ್ರಾಮಕ್ಕೆ ರಸ್ತೆ ಸಂಪರ್ಕ ಕಲ್ಪಿಸುವಂತ ರಸ್ತೆಯಲ್ಲಿ ಅಂದ್ರೆ ಪಿ ಎಂ ಜಿ ಎಸ್ ಏನು ಇಲಾಖೆ ಅಡಿಯಲ್ಲಿ ಬರುವಂತ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ ಅಡಿಯಲ್ಲಿ ಬರುವಂತ ಈ ರಸ್ತೆಯಲ್ಲಿ ಸಂಪೂರ್ಣವಾಗಿ ಎರಡು ಅಲ್ಲಿ ಎರಡು ತಿಂಗಳಾಯ್ತು ಸಂಪೂರ್ಣವಾಗಿ ರಸ್ತೆ ಕಿತ್ತೋಗುತ್ತದೆ. ಇದರಿಂದ ಅಂದ್ರೆ ಸಂಪೂರ್ಣವಾಗಿ ಅಧಿಕಾರಿಗಳು ಗುತ್ತಿಗೆದಾರ ಮಾಡುವಂತಹ ಆಟಕ್ಕೆ ಇದೀಗ ಸಚಿವರು ಶಾಸಕರು ತಲೆ ತೆಗೆಸುವಂತ ವಿಚಾರ ಆಗಿತ್ತು. ಆ kanakagiri ವಿಧಾನಸಭಾ ಕ್ಷೇತ್ರದಲ್ಲಿ ಇಂತಹ ಈ ರೀತಿ ಆಯ್ತಂದ್ರೆ ಇನ್ನು ಅಂದ್ರೆ ಸಚಿವರ ಪ್ರತಿನಿಧಿಸುವಂತ ಕ್ಷೇತ್ರದಲ್ಲಿ ಈ ರೀತಿ ಆಯ್ತಂದ್ರೆ ಇನ್ನುಳಿದ ಕ್ಷೇತ್ರದಲ್ಲಿ ಗತಿ ಏನು ಅನ್ನುವ ಆ ಆತಂಕ ಗ್ರಾಮಸ್ಥರಾಗಿತ್ತು ಮತ್ತು ಸಾರ್ವಜನಿಕರಾಗಿತ್ತು. ಈ ಬಗ್ಗೆ ಸುಧಾ shivraj tangadagi ಅವರು ಒಪ್ಕೊಂಡ್ರು, ಹೌದು ನಮ್ಮ kanakagiri ವಿಧಾನಸಭಾ ಕ್ಷೇತ್ರದಲ್ಲಿ ಕಳಪೆ ಕಾಮಗಾರಿ ಮಾಡಿದ್ದಾರೆ, ಯಾರು ಕಳಪೆ ಕಾಮಗಾರಿ ಮಾಡಿದರೆ ಅವರೇ ಸಂಪೂರ್ಣವಾಗಿ ಆ ಸಂಪೂರ್ಣ ರಸ್ತೆಯನ್ನು ದುರಸ್ತಿ ಮಾಡಬೇಕು, ಹೊಸ ರಸ್ತೆಯನ್ನು ಹಾಕಿಕೊಡ್ಬೇಕು, ಅಲ್ಲಿವರೆಗೂ ನಾನು ಬಿಡಲ್ಲ, ತಪ್ಪು ಯಾರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತೇವೆ ತೆಗೆದುಕೊಳ್ತೇವೆ ಅಂತೇಳಿ ಸಚಿವ shivraj tangadagi ಅವರು ಒಪ್ಕೊಂಡಿದ್ರು. ಹೌದು, ನಮ್ಮ ಕ್ಷೇತ್ರದಲ್ಲಿ ಕಳಪೆ ಕಾಮಗಾರಿ ಮಾಡಿದ್ದಾರೆ, ಈ ಬಗ್ಗೆ ನನ್ನ ಗಮನಕ್ಕೆ ಬಂದಿದೆ, ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತೀನಿ, ಅದ್ರ ಜೊತೆಗೆ ಅವರ ಯಾರು ಗುತ್ತಿಗೆದಾರರು ಈ ರೀತಿ ಮಾಡಿದ್ರೆ ಅವರಿಂದಲೇ ರಸ್ತೆ ಮಾಡ್ತೀನಿ ಅಂತ ಹೇಳೋದು. ಒಟ್ಟಾರೆ ಅಂತಂದ್ರೆ ಅಧಿಕಾರಿಗಳು ಗುತ್ತಿಗೆದಾರ ಮಾಡುವ ಆಟಕ್ಕೆ ಇದೀಗ ಜನಪ್ರತಿನಿಧಿಗಳು ತಲೆ ತೆಗೆಸುವಂತಾಗಿದ್ದು, ಈಗಲಾದ್ರೂ ಅಧಿಕಾರಿಗಳು ಯಾರು ತಪ್ಪು ಮಾಡಿದ ಗುತ್ತಿಗೆದಾರರು ಅವರಿಂದಲೇ ರಸ್ತೆ ಮಾಡಿಸುವಂತ ಕೆಲಸ ಆಗಬೇಕು.
Okay, thank you Nagaraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ.